ಮಾಡಿ ಮುಗಿಸಿದ್ರು ಬರ್ತಿತ್ತಿದ್ವು ಆದರೆ ಪರಮಾತ್ಮನ ಅವತಾರಿಯಾಗಿರ್ತಕ್ಕಂಥ ಬಾಲಶಿವಯೋಗಿ ಶರಣಶಂಕರ್ಲಿಂಗ ಅಪ್ಪಾಜಿಯವರನ್ನು ಬರಮಾಡಿಕೊಂಡು ಹಲವು ಮಾತೇನು ನೀನು ಒಲಿದು ಪಾದವನಿತ್ತ ನೆಲವೇ ಸುಕ್ಷೇತ್ರ ಪಾವನ ಪಾವನತೀರ್ಥ ಸುಲಭ ಶ್ರೀಗುರುವೇ ಕೃಪೆಯಾಗು ಎನ್ನುವಂಥ ರೀತಿಯೊಳಗೆ ಎಲ್ಲಿ ಶರಣರು ಸಂತರು ಮಹಾತ್ಮರು ಶಿವಯೋಗಿಗಳು ಯಾವ ನಮ್ಮ ಅಪ್ಪಾಜಿಯವರಂತವ್ರು ಎಲ್ಲಿ ಪಾದ ಇಡ್ತಾರ ಆ ಆ ಸ್ಥಳ ಆ ನೆಲ ಆ ಜಲ ಪಾವನವಾಗುವಂತಹ ರೀತಿ ಒಳಗೆ ಯಾವ ಪರಮ ಪೂಜ್ಯರನ್ನ ಕರೆಸಿ ಗ್ರಹ ಶಾಂತಿಯ ನಿಮಿತ್ತವಾಗಿ ಪೂಜ್ಯರ ಒಂದು ತುಲಾಭಾರ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿರ್ತಕ್ಕಂಥದ್ದು ಸಮಸ್ತ ರಾಜೇಶ್ವರ ಪರಿವಾರದವರಿಗೆ ಯಾವ ಆ ಭಗವಂತನ ಕರುಣೆ ಇರಲಿ ಅನ್ನತಕ್ಕಂಥ ವಿಚಾರವನ್ನ ಈ ಸಂದರ್ಭದಲ್ಲಿ ತಿಳಿಸುತ್ತ ನಮ್ಮ ಅಪ್ಪಾಜಿಯವರಿಗೆ ಬಿಡು ಇಲ್ಲದೆ ಇದ್ದಿರ್ತಕ್ಕಂಥ ಕಾರ್ಯಕ್ರಮ ಮುಂಜಾನೆ ಇಲ್ಲಿಯ ಪರ್ಯಂತರವಾಗಿ ಯಾವ ಪೂಜೆ ಪುರಸ್ಕಾರ ಎಲ್ಲವನ್ನು ಮುಗಿಸಿಕೊಂಡು ಅನಂತ ಭಕ್ತರಿಗೆ ಭೇಟಿಯಾಗಿ ಇಲ್ಲಿಗೆ ಬಂದು ನಿಮ್ಮನ್ನೆಲ್ಲರಿಗೆ ಆಶೀರ್ವಾದವನ್ನು ಮಾಡ್ತಕ್ಕಂಥ ಪರಮ ಪೂಜ್ಯರಿಗೆ ನಿಮ್ಮೆಲ್ಲರ ವತಿಯಿಂದ ಹೃದಯಪೂರ್ವಕವಾಗಿ ಚಪ್ಪಾಳೆ ತಟ್ಟುವುದರ ಮುಖಾಂತರ ಸ್ವಾಗತವನ್ನು ಗೈಯೋಣ